ಶಬ್ದ ಸೌಂಡ್ ಜೋರಾಗಿ ಬರಬೇಕು. ಜೈ ಬೋಲೋ ಭಾರತ್ ಮಾತಾ ಕಿ. ನಮ್ಮೆಲ್ಲರ ನೆಚ್ಚಿನ ನಾಯಕರು, ಬಡವರ ಬಂಧು, ಮೆಲ್ಲರ ಆಶಾಕಿರಣ ಆಗಿರುವಂತಹ ನಮ್ಮ ತಾಲೂಕಿನ ಶಾಸಕರಾಗಿರುವಂತಹ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ರಘುಪತಿ ಅಣ್ಣನವರೇ, ಹಾಗೆ ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾಗಿರುವಂತಹ ಗಂಗರಾಜ ಸರ್ ಅವರೇ, ಹಾಗೆ ಶಿಕ್ಷಾ ಸಿಬ್ಬಂದಿ ವರ್ಗದವರೇ, ಹಾಗೆ ಮುಖ್ಯ ಶಿಕ್ಷಕರೇ, ಇವತ್ತು ಈ ಒಂದು ಕೇಂದ್ರ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತಹ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿರುವಂತಹ ಮುನೇಶ್ ಸರ್ ಅವರೇ, ಇವತ್ತು ನಮ್ಮ ತಾಲೂಕಿನಲ್ಲಿ ಹಲವಾರು ಶಾಲಾ ಮಕ್ಕಳಿಗೆ ಏನಾದರೂ ನಾನು ಹುಟ್ಟಿದ್ದೀನಿ, ಹುಟ್ಟು ಸಾವುಗಳ ಮಧ್ಯೆ ನಮ್ಮ ಬದುಕಿನಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಎಲ್ಲರ ಆಸೆ, ಚಿಕ್ಕದಾಗಿ ಒಂದು ಆಸೆ ಇರ್ತದೆ. ಆ ಒಂದು ಆಸೆ ಇಟ್ಕೊಂಡು ನನ್ನ ಜೀವನದಲ್ಲಿ ಏನಾದರೂ ಒಂದು ಕಾರ್ಯಕ್ರಮಗಳನ್ನ ರೂಪಿಸ್ಬೇಕು, ಬಡವರಿಗೆ ಒಂದು ನನ್ನ ಕೈಲಾದಷ್ಟು ಮಟ್ಟಿಗೆ ಸಹಾಯ ಮಾಡಬೇಕು ಅನ್ನೋ ಒಂದು ಆಸೆ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿದ್ದ ಮುನೇಶ್ ಸರ್ ಅವರಲ್ಲಿ ಒಂದು ಮನೋಭಾವನೆ. ಇವತ್ತು 2500 ಮಕ್ಕಳಿಗೆ ಏನು ಟ್ರಾಕ್ ಶೂಟ್ ಅನ್ನು ವಿತರಣೆ ಮಾಡ್ತಿದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಕಾರ್ಯಕ್ರಮವನ್ನ ಮಾಡಲಿ. ನಾವು ಯಾವತ್ತೂ ಕೂಡ ಅವ್ರ ಪರವಾಗಿ ನಿಂತು ಅವರ ಒಂದು ಕೆಲಸದಲ್ಲಿ ಭಾಗಿಯಾಗ್ತೀವಿ, ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾನು ಶಾಸಕರ 1.5 ವರ್ಷ ಶಾಸಕರಾಗಿದ್ದಾರೆ. ನನ್ನ ಈ ಒಂದು ವೇದಿಕೆಯಲ್ಲಿ ನನ್ನ ಮೊದಲನ ಭಾಷಣ ನನಗೆ ಮೈಕ್ ಕೊಟ್ಟಿದ್ದಾರೆ. 2 ನಿಮಿಷದಲ್ಲಿ ಮುಗಿಸ್ಬೇಕು ಅಂತ ಹೆಚ್ಚಾಗಿ ಮಾತಾಡಲಿಕ್ಕೆ ಸಮಯ ಅಭಾವ ಇಲ್ಲ. ಯಾಕಂದ್ರೆ ಶಾಸಕರಿಗೆ ಕಾರ್ಯಕ್ರಮಗಳು ಇರೋದ್ರಿಂದ ಹೆಚ್ಚಾಗಿ ಮಾತಾಡಬೇಕಾಗಿತ್ತು. ಆದ್ರೂ ಶಾಸಕರಿಗೆ ಕಾರ್ಯಕ್ರಮ ಇರೋದ್ರಿಂದ ಈ ಒಂದು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ ವಂದಿಸುತ್ತಾ, ಮಾಧ್ಯಮ ಮಿತ್ರರು, ಹಾಗೆ ಇನ್ನೊಂದು ವಿಷಯ, ಮಕ್ಕಳ ಶಿಕ್ಷಕರಿ ಕಾರ್ಯಕ್ರಮಕ್ಕೆ ಜಾಸ್ತಿ ಜನ ಆಗಮಿಸಿದ್ದೀರಿ. ತಾವೆಲ್ಲರಲ್ಲೂ ಕೂಡ ನಾನು ಒಂದು ಮನವಿ ಮಾಡ್ಕೊಂತೀನಿ. ನಾನು ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷನಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಂತೀನಿ. ನಮ್ಮ ಮೂಡಲಬಾಗಿಲು, ಮುಳುಬಾಗಿಲಿನಲ್ಲಿ ಅತಿ ಹೆಚ್ಚಾಗಿ ಕನ್ನಡ ಪರವಾಗಿ ನಿಂತಿದ್ದಾರೆ ಅಂದ್ರೆ, ಮುಂದಿನ ದಿನದಲ್ಲಿ ಕೆಲಸ ಮಾಡ್ಕೊಡ್ತಾರೆ ಅಂದ್ರೆ ಏಕೈಕ ವ್ಯಕ್ತಿ ನಮ್ಮ ಶಾಸಕರು ಮಾತ್ರ. ಯಾಕೆಂದ್ರೆ ಕನ್ನಡ ಅಂದ್ರೆ ಅಭಿಮಾನ, ಆಸೆ. ನಾನೊಬ್ಬ ಶಾಸಕನಾಗಿದ್ದೀನಿ, ನನ್ನ ತಾಲೂಕಿನಲ್ಲಿ ಕನ್ನಡವನ್ನ ಏನು ತೆಲುಗುಮಯ ಆಗ್ದಿರ ಕನ್ನಡಮಯವನ್ನು ಮಾಡಬೇಕು ಅನ್ನೋ ಒಂದು ಆಸೆ. ಅವ್ರ ಜೊತೆಗೆ ನಾವೆಲ್ಲರೂ ಕೂಡ ಶಿಕ್ಷಕರು ಹಾಗೆ ಮಕ್ಕಳು, ಮಕ್ಕಳ ತಂದೆ ತಾಯಿ ಎಲ್ಲರೂ ಕೂಡ ಕೈ ಜೋಡಿಸಿದ್ರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನಮ್ಮ ಮುಳಬಾಗಿಲು, ಮೂಡಲಬಾಗಿಲು ದೇವರ ನಾಡು ಕನ್ನಡಮಯ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿದ್ದ ಮುನೇಶ್ ಸರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ, ಯಾವತ್ತೂ ಕೂಡ ಇಂಥ ಕಾರ್ಯಕ್ರಮ ನಾವು ಮುಂದಿನ ದಿನ ರೂಪಿಸಬೇಕು, ನಿಮ್ ಜೊತೆ ನಾವು ಯಾವತ್ತೂ ಕೂಡ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.
ಹೆಚ್ಚಿನ ಸುದ್ದಿಗಳಿಗಾಗಿ ಮುಳಬಾಗಿಲು ಟೈಮ್ಸ್ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.